ಪುರಸಭೆಯ ಬಜೆಟನ್ನು ಇವತ್ತು ನಾವು ಮುಂದಿಟ್ಟಿದ್ದೀವಿ. ಯಾಕೆಂದರೆ ಪೂರ್ವಭಾವಿಯಾಗಿ ಸಭೆ ಮಾಡ್ತೀವಿ. ಅವತ್ತು ನಾವು ಕೆಲವು ಸೀನಿಯರ್ ಕೌನ್ಸಿಲ್ಗಳು ನಾನು ಕೂಡ ಸಲಹೆ ಕೊಟ್ಟಿದ್ದೆ. ಉದಾಹರಣೆ, ನನ್ನ ವಾರ್ಡ್ನಲ್ಲಿ ಲಕ್ಷ್ಮೀ ದೇವಸ್ಥಾನದ ಆರ್ಚು, IMS light ಮತ್ತು ಕಾಮಗಾರಿಗಳ ಬಗ್ಗೆ, ಮತ್ತು ಟೌನಲ್ಲಿ ಕೆಲವು welcome board, ಇವತ್ತು ಪೂರ್ವ ಪಶ್ಚಿಮ ದಕ್ಷಿಣೋತ್ತರ ನಾಲ್ಕು ಮೂಲೆಯಲ್ಲೂ welcome board ಇಲ್ಲ. ಕೆ ಆ‌ರ್.ಪೇಟೆ ಪುರಸಭೆ ಇದೆಯೋ ಇಲ್ವೋ ಅಂತ ಗೊತ್ತಿಲ್ಲ. ಸ್ಮಶಾನ ಅಭಿವೃದ್ಧಿ, ಪಾರ್ಕ್ ಅಭಿವೃದ್ಧಿ, ಒಳಚರಂಡಿ ಇವತ್ತು ಅಧೋಗತಿಗೆ ಹೋಗಿದೆ. ಕೆಲವು ಕಾಮಗಾರಿಗಳು ಮಾಡಬೇಕಾಗಿದೆ. ಹಿಂದೆ ಬಂದ ಅನುದಾನ ಬಂದರೆ ಈ ಸರ್ಕಾರದಲ್ಲಿ ಏನೂ ಬಂದಿಲ್ಲ. ಅದರಿಂದ ನಾವು ಅಧಿಕಾರಿಗಳು ನಮ್ಮ ಸಲಹೆ ತಗೊಂಡಿದ್ದನ್ನ ತಿರಸ್ಕಾರ ಮಾಡಿ ಅವರೇ ತಯಾರು ಮಾಡಿರುವಂಥ ಬಜೆಟ್ ಇದು. ಅದರಿಂದ ಇದನ್ನು ಮುಂದಿಟ್ಟಿಸಿದ್ದೀವಿ. ಕೆಲವು ಸಲಹೆ ತಗೊಂಡು ಮುಂದಿನ ದಿನಾಂಕ ನಿಗದಿ ಮಾಡಿ ಬಜೆಟ್ ಮಾಡಬೇಕು ಅಂತ ಸಲಹೆ ಕೊಟ್ಟಿದ್ದೀವಿ. ಅದರಿಂದ ನಾವು ಇದನ್ನು ಇವತ್ತು ಮೀಟಿಂಗ್ನ ಮುಂದಿಡಿಸಿ ಎದ್ದು ಬಂದಿದ್ದೀವಿ.
ಅಲ್ಲ, ಇವತ್ತು ಸದಸ್ಯರುಗಳೇ ಬಂದಿರಲಿಲ್ವಲ್ಲ ಸಭೆಗೆ, ಏನು ಸಮಾಚಾರ?
ಕೆಲವು ಸದಸ್ಯರುಗಳು ಬಂದಿಲ್ಲ, ಅದೇನೊಂದು ಗೊತ್ತಿಲ್ಲ, ಒಳಗಡೆ ಅದು ಏನಾಗಿದೆಯೋ ಏನೋ ಗೊತ್ತಿಲ್ಲ. ನಾನಂತೂ ಬಂದಿದ್ದೆ, 10 ಗಂಟೆ 50 ನಿಮಿಷಕ್ಕೆ ಬಂದಿದ್ದೆ. ಸುಮಾರು ಇವತ್ತು ನೋಡಿ 12:30 ತನಕ ಕಾದಿದ್ದೀನಿ. ಯಾಕೆಂದರೆ ಈ ಪಟ್ಟಣ ಜನ ನಮ್ಮನ್ನ ಆಯ್ಕೆ ಮಾಡಿ ಕಳ್ಸವ್ರೆ. ಈ ಪಟ್ಟಣದ ಅಭಿವೃದ್ಧಿ ಬಗ್ಗೆ ನಾವು ಥಿಂಕ್ ಮಾಡಬೇಕು, ಅಭಿವೃದ್ಧಿ ಬಗ್ಗೆ ಸಹಕಾರ ಕೊಡಬೇಕು. ಅದು ಬಿಟ್ಟು ನಾವು ಸುಮ್ಮನೆ ರಾಜಕೀಯ ಮಾಡೋದು ಚುನಾವಣೆ ಬಂದಾಗ. ಈ ಅಭಿವೃದ್ಧಿ ಬಗ್ಗೆ ನಾವು ರಾಜಕೀಯ ಮಾಡಬಾರ್ದು ಅಂತ ನಾನು ಬಂದಿದ್ದೆ. ಇವತ್ತು ಅಧಿಕಾರಿಗಳು ದರ್ಬಾರ್ ಮಾಡಬಾರ್ದು, ಅಧಿಕಾರಿಗಳು ಲೋಕಲ್ ಬಾಡಿ ಇದ್ದಾಗ ವಿಶ್ವಾಸ ತೊಗೊಂಡು ಮಾಡಬೇಕು ಅಂತ ಇವತ್ತು ಸಲಹೆ ಕೊಟ್ಟು ಬಜೆಟ್ನ ಮುಂದಿಟ್ಟಿದ್ದೀವಿ. Thank you.
ತಮ್ಮ ಹೆಸರು?
KC Manjunath, councillor, KR Pete.